ಓಕೆ, ಇವತ್ತು ಸೆಪ್ಟೆಂಬರ್ ಮೂರನೇ ತಾರೀಕು. ಮೆರಿವನ್ ಮತ್ತು ಟಾಟಾ ಸರ್ಪ್ಲಸ್ಸು, ಹಾಗೆ ಅದ್ರ ಜೊತೆಗೆ ಲಾಸ್ಟ್ ಟೈಮ್ ನಾನು ಹದಿಮೂರು ಸೊನ್ನೆ ನಲವತ್ತೈದು ಏನು ಸ್ಪ್ರೇ ಮಾಡಿದ್ನಲ್ಲ, ಇಪ್ಪತ್ತೊಂಬತ್ತನೇ ತಾರೀಕು ಮಾಡಿದ್ದು, ನಾಲ್ಕು ದಿವಸ ಆಗಿದೆ ಇವತ್ತಿಗೆ. ಸೊ ನೋಡಿ ನೀವೇ ಏನು ಚೇಂಜಸ್ ಕಾಣ್ತಾ ಇದೆ ಅಂತಂದು. ಹೊಸದಾಗಿ ಬಂದಿರತಕ್ಕಂತಹ ಎಲೆಗಳು ಮತ್ತು ಹೈಟ್ ಆಗಿದೆ ಎಲೆಗಳೆಲ್ಲ, ಗಿಡಗಳು ಸಹ. ಸೊ ಡಾರ್ಕ್ ಕೂಡ ಆಗ್ತಾಯಿದೆ. ಹಳೆದು ಏನಿರುತ್ತಲ್ಲ ಚುಕ್ಕೆಗಳು ಅವು ಇದ್ದಿದ್ದು ಅಲ್ಲಿಗೆ ಸ್ಟಾಪ್ ಆಗಿರುತ್ತೆ. ಬಟ್ ಹೊಸದಾಗಿ ಬಂದಿರತಕ್ಕಂತಹ ಎಲೆಗಳು ನೋಡ್ಬೋದು. ಇದರಲ್ಲಿ ಐದು ಎಲೆಗಳು ಬಂದಿದೆ. ಐದು ಎಲೆಗಳು ಸಹ ನಿಮಗೆ ಕ್ಯೂರಾಗಿ ಬರ್ತಾಯಿದೆ. ಹೊಸದಾಗಿ ಬರೋ ಎಲೆ ಎಲ್ಲವೂ ಕೂಡ ಕ್ಯೂರ್ ಆಗ್ತಾ ಇದ್ದಾವೆ. ಸೊ ಕಮೆಂಟ್ಸಲ್ಲಿ ಹಾಗೆ ಕೆಲವರು ನನಗೆ ಕಾಲ್ ಮಾಡಿಬಿಟ್ಟು, ಸರ್ ಈ ಔಷಧಿ ಹೊಡೆದ್ರೆ ಕ್ಲಿಯರ್ ಆಗುತ್ತಾ ಅಂತ ಪ್ರಶ್ನೆಗಳನ್ನು ಕೇಳ್ತಿದ್ದಾರೆ. ಆ್ಯಕ್ಚುಲಿ ನಾನು ಇಷ್ಟು ದಿವಸ ನನಗೇನು ಬೇಕೋ ಅದಷ್ಟೇ ನೋಡ್ತಾ ಇದ್ದೆ. ಕಮೆಂಟ್ಸಲ್ಲಿ ಕೇಳೋದ್ರಿಂದ ನಾನು ತ್ರೀ ಫೋರ್ ಡೇಸಿಂದ ಕಂಪ್ಲೀಟ್ ಇದ್ರ ಬಗ್ಗೆ ರಿಸರ್ಚ್ ಮಾಡ್ತಾಯಿದ್ದೀನಿ ಗೂಗಲಲ್ಲಿ, ಹಾಗೆ ಮತ್ತು ಚಾಟ್ ಜಿ ಪಿ ಟಿಲಿ. ಅದರಲ್ಲೆಲ್ಲ ನೋಡಿರೋ ಪ್ರಕಾರ ಏನಂದರೆ ಇನ್ಫಾರ್ಮೇಷನ್ ಬಂದಿರೋದು, ಆ್ಯಕ್ಚುಲಿ ನಾವು ಫಸ್ಟು ಇದಕ್ಕೆ ಏನು ಔಷಧಿ ಕೊಡ್ತೀವಿ ಅವಾಗಿಂದ ಹಿಡಿದು ಕೊನೆ ತನಕನೂ ಪ್ರತಿಯೊಂದೂ ನಾವು ಡೇಟಾನ ರೆಕಾರ್ಡ್ ಮೇಂಟೈನ್ ಮಾಡಬೇಕಾಗತ್ತೆ. ಯಾವ ಕಾರಣಕ್ಕೋಸ್ಕರ ಅಂತಂದರೆ, if in case ಇವಾಗ ನಿಮಗೆ ಮೊದಲು ಯಾವ ಔಷಧಿ ಹೊಡೆದಿದ್ದೀರ ಅಂತ ಗೊತ್ತಿಲ್ಲ ಅಂತಂದರೆ, ಇವಾಗ ನೀವು ಹೊಡಿತಕ್ಕಂತಹ ಔಷಧಿ ಅದಕ್ಕೆ ಪರಿಣಾಮ ಆಗುತ್ತಾ ಆಗಲ್ವಾ ಅನ್ನೋದು ಒಂದು ಮ್ಯಾಟ್ರ್ ಆಗುತ್ತೆ ಇಲ್ಲಿ. ಯಾವ ರೀತಿ ಅಂತಂದರೆ, ಇದರಲ್ಲಿ ಸುಮಾರು ನಲವತ್ತ ಮೂರರಿಂದ ನಲವತ್ತೆಂಟು ಗ್ರೂಪ್ಗಳನ್ನು ಮಾಡಿದ್ದಾರೆ ರೆಸಿಸ್ಟೆನ್ಸ್ ಪವರ್ನ ಚೇಂಜ್ ಮಾಡೋದಕ್ಕಾಗಿ. ಅಂದರೆ ಫಂಗಿಸೈಡ್ ರೆಸಿಸ್ಟೆನ್ಸ್ ಬಗ್ಗೆನೇ ಒಂದು ರಿಸರ್ಚ್ ನಡೆಸಿ ಅದ್ರ ಬಗ್ಗೆ ಒಂದು ಕಂಪ್ಲೀಟು ಎಷ್ಟು ಥರದ ಒಂದು ಔಷಧಿಗಳಿದ್ದಾವೆ, ಯಾವ್ಯಾವ ಥರದ ಔಷಧಿಗಳು ಯಾವುದ್ಯಾವುದು ಕೊಡಿಬೇಕು ಅಂತಂದು. ಎಫ್ ಆರ್ ಎ ಸಿ ಅಂತಂದರೆ ಫಂಗಿಸೈಡ್ ಆ್ಯಕ್ಷನ್ ರೆಸಿಸ್ಟೆನ್ಸ್ ಕಮಿಟಿ ಅಂತ ಇದೆ. ಸೊ ಈ ಒಂದು ಕಮಿಟಿ ಏನು ಮಾಡಿದೆ ಅಂದರೆ, ಕೆಲವೊಂದು ಗ್ರೂಪ್ಗಳನ್ನು ಮಾಡಿದೆ ಸಬ್ ಸಪ್ರೇಟಾಗಿ ಮಾಡಿಬಿಟ್ಟು ಅದರಲ್ಲಿ ಯಾವ್ದ್ಯಾವುದು ಗ್ರೂಪು ಯಾವ್ಯಾವುದಕ್ಕೆ ವರ್ಕ್ ಆಗುತ್ತೆ ಅಂತ ಕ್ಲಿಯರಾಗಿ ಕೊಟ್ಟಿದ್ದಾರೆ. If in case ಇವಾಗ ನಮಗೆ ಬೆಂಕಿ ರೋಗ ಆಗಿರ್ಬೋದು, ಬ್ಲಾಸ್ಟ್ ಆಗಿರ್ಬೋದು, ಪೆರಿಕ್ಯುಲರಿ ಆಗಿರ್ಬೋದು, ಇವೆಲ್ಲದಕ್ಕೂ ಕೂಡ ಒಂದು ಗ್ರೂಪ್, ಒಂದು ಗುಂಪುಗಳನ್ನು ಮಾಡಿ ಆ ಗುಂಪುಗಳಲ್ಲಿ ಎಕ್ಸಾಂಪಲ್ ಹೇಳ್ತಿದ್ದೀನಿ ಇವಾಗ, ನೇಟಿವೋ ಮತ್ತು ಆಲ್ಮಟ್ಟಿ ಎರಡು ಔಷಧಿಗಳಿದೆ. ನೇಟಿವೋದಲ್ಲೂ ಟೆಬಿಕೊನೋಸಲ್ ಇದೆ, ಆಲ್ಮಟ್ಟಿಲೂ ಟೆಬಿಕೊನೋಸಲ್ ಇದೆ. ಸೊ ಫಸ್ಟ್ ಸ್ಪ್ರೇದಲ್ಲಿ ನೀವು ನೇಟಿವೋ ಕೊಟ್ಟು ಎರಡನೇ ಸ್ಪ್ರೇದಲ್ಲಿ ಆಲ್ಮಟ್ಟಿ ಕೊಟ್ಟರೆ ಅದರದ್ದು ರೆಸಿಸ್ಟೆನ್ಸ್ ಪವರ್ ಆಲ್ರೆಡಿ, ಅಂದರೆ ಇದರಲ್ಲಿ ಇರ್ತಕ್ಕಂತಹ ಒಂದು ಏನು ಶಿಲೀಂಧ್ರಗಳು ಅಂತಂದರೆ ಫಂಗಸ್ಗಳೇನಿರ್ತವೆ ಅವು ಟೆಬಿಕೊನೋಸಲ್ ಸ್ಪ್ರೇಯಿಂದ ಆಲ್ರೆಡಿ ರೆಸಿಸ್ಟೆನ್ಸ್ ತೊಗೊಂಡಿರ್ತವೆ. ಇದು ಏನಾಗುತ್ತೆ, ನೀವು ಎರಡನೇ ಸಲ ಅದೇ ಒಂದು ಗ್ರೂಪಿಂದು ಔಷಧಿನ ಸ್ಪ್ರೇ ಮಾಡಿದಾಗ ಅದನ್ನು ತಡ್ಕೊಂಬಿಟ್ಟು ಅವು ಮುಂದಿನ ಪೀಳಿಗೆಯಲ್ಲಿರ್ತಕ್ಕಂತಹ ಫಂಗಸ್ಗಳು ಮತ್ತೆ ಬೆಳವಣಿಗೆ ಹೆಚ್ಚಾಗಿ ರೋಗಗಳನ್ನು ನಮಗೆ ಬಾಧೆಗಳನ್ನು ಉಂಟು ಮಾಡ್ತವೆ. ಸೊ ಹಾಗಾಗಿ ನಾವು ಮೊದಲು ಯಾವ ಔಷಧಿ ಹೊಡೆದಿದ್ವಿ, ಇವಾಗ ಯಾವ್ದು ಹೊಡಿತಾ ಇದ್ದೀವಿ ಅನ್ನೋದು ಪ್ರತಿಯೊಂದನ್ನು ರೆಕಾರ್ಡ್ ನಾವು ಕ್ಲೀನಾಗೆ ಮೇಂಟೈನ್ ಮಾಡಬೇಕಾಗತ್ತೆ. ಸೊ ಒಂದು ಔಷಧಿ ಅಂಗಡಿ ಹೋಗ್ತೀರಾ, ಔಷಧಿ ತೊಗೊತೀರಾ, ಅದು ವರ್ಕ್ ಆಗಲಿಲ್ಲ, ಆ ಅಂಗಡಿ ಬಿಟ್ಬಿಟ್ಟು ಮತ್ತೆ ಬೇರೆ ಅಂಗಡಿ ಹೋಗ್ತೀರಾ. ಅವನು ನೀವು ಹಿಂದೆ ಯಾವ ಔಷಧಿ ಹೊಡೆದಿದ್ದೀರಾ ಅಂತ ಕೇಳೋದಿಲ್ಲ, ಜಸ್ಟ್ ಡೈರೆಕ್ಟಾಗಿ ಏನು ಮಾಡ್ತಾನೆ, ಇದನ್ನು ತೊಗೊಂಡೋಗ್ಬಿಡಿ ಸರಿಯಾಗುತ್ತೆ ಅಂತಾನೆ. ಇಲ್ಲಿ ಪ್ರಾಬ್ಲಮ್ ಏನಂದರೆ ಅಂಗಡಿಯವ್ರದ್ದಲ್ಲ, ನಮ್ಮದು. ಯಾಕೆ ಅಂತಂದರೆ ನಾವು ಯಾವ ಔಷಧಿ ಹೊಡೆದಿದ್ದೀವಿ ಅಂತ ಅವ್ರಿಗೆ ಮುಂಚೆ ಗೊತ್ತಿರೋದಿಲ್ಲ, ನಾವು ಅದನ್ನು ತಿಳಿಸು ಕೂಡ ಹೇಳಲ್ಲ, ನಾವು ತಿಳ್ಕೊಂಡಿರೋದಿಲ್ಲ. ಸೇಮ್ ಕಂಪ್ನಿ ಅಲ್ಲದೆ ಇದ್ದರೂ ಕೂಡ ಬೇರೆ ಕಂಪ್ನಿ ಬ್ರ್ಯಾಂಡ್ ಅವನು ಕೊಟ್ಟರು ಕೂಡ ನಿಮಗೆ ಕಂಟೆಂಟ್ ಸೇಮ್ ಇತ್ತು ಅಂದರೆ ಯಾವುದೇ ಕಾರಣಕ್ಕೂ ಅದು ನಮಗೆ ವರ್ಕ್ ಆಗೋದಿಲ್ಲ. ಸೊ ಹಾಗಾಗಿ ನಾನು ನಿಮಗೆ ಹೇಳ್ತಾ ಇರ್ತಕ್ಕಂಥದ್ದು, ಯಾವ್ಯಾವ ಔಷಧಿನ ಯಾವ್ಯಾವ ದಿವಸ ಹೊಡೆದಿದ್ರಿ ಪ್ರತಿಯೊಂದೂ ನೀವು ಒಂದು ಬುಕ್ಕಲ್ಲಿ ರೆಕಾರ್ಡ್ ಮೇಂಟೈನ್ ಮಾಡಿ. ನೆಕ್ಸ್ಟ್ ಸ್ಪ್ರೇ ಕೊಡುವಾಗ ಅದಕ್ಕೆ ಸಂಬಂಧ ಇರ್ತಕ್ಕಂಥ ಗುಂಪಲ್ಲಿ ಅದು ಔಷಧಿ ಇದ್ದರೆ ಅದನ್ನು ಖಂಡಿತವಾಗಿ ನೀವು ಸ್ಪ್ರೇ ಮಾಡಬೇಡಿ. ಅದನ್ನು ಸ್ಪ್ರೇ ಮಾಡೋದ್ರಿಂದ ನಿಮಗೆ ಯಾವುದೇ ರೀತಿಯ ಒಂದು ಅನುಕೂಲ ಇರೋದಿಲ್ಲ. ಇದು ಕ್ಲಿಯರ್ ಆಗಿದೆ ಇನ್ಫಾರ್ಮೇಷನು. ಅದಾದಮೇಲೆ ಇನ್ನೊಂದು ನನಗೆ ಕ್ವಶನ್ಸ್ ಕೇಳಿದರೆ, ಸರ್ ಇವಾಗ ನೀವು ಮೆರಿವೋನ್ ಹೊಡೆದಿದ್ದೀರಲ್ಲ, ಚೆನ್ನಾಗಾಗಿದೆಯಾ, ಇದನ್ನು ನಾವು ಹೊಡಿಬೋದಾ? ಸೊ ಖಂಡಿತವಾಗಿ ಹೊಡಿಬೋದು, ಬಟ್ ಈ ಕಂಟೆಂಟ್ನ ನೀವು ಇದಕ್ಕಿಂತ ಮುಂಚೆ ಬಳಸಿರಬಾರ್ದು. ಬಳಸಿದರೆ ಇದನ್ನು ಹೊಡೆಯೋದ್ರಿಂದ ನಿಮ್ಗೆ ಯಾವುದೇ ರೀತಿ ಪ್ರಯೋಜನ ಇಲ್ಲ. ನೇಟಿವ್ ಹೊಡೆದಿರ್ತೀರಾ, ಮತ್ತು ಆಲ್ಮಟ್ಟಿ ಹೊಡೆದಿರ್ತೀರಾ, ಮತ್ತೆ ನೇಟಿವ್ ಹೊಡಿತೀರಾ, ಇದು ರಾಂಗ್. ಒನ್ ಟೈಮ್ ನಾವು ಒಂದು ಸ್ಪ್ರೇನ ಕೊಟ್ಟರೆ minimum thirty to forty days ನಾವು ಬೇರೆ ಒಂದು ಕಂಟೆಂಟ್ಗಳನ್ನು ಯೂಸ್ ಮಾಡಬೇಕು, ರೆಸಿಸ್ಟೆನ್ಸ್ ಪವರ್ನ ಕಡಿಮೆ ಮಾಡಿಸ್ಬೇಕು. ಅದಾದಮೇಲೆ ನಾವು ಮತ್ತೆ ಪುನಃ ಬೇಕಾದ್ರೆ ಅದನ್ನು ಟ್ರೈ ಮಾಡ್ಬೋದು. ಅಂದರೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗೋದಿಲ್ಲ ಆವಾಗ ನಮಗೆ, ಯಾಕಂದರೆ ಆಲ್ರೆಡಿ ರೆಸಿಸ್ಟೆನ್ಸ್ ಪವರ್ನ ಅದು ಫೀಡ್ ಮಾಡ್ಕೊಂಬಿಟ್ಟಿರುತ್ತೆ. ಸೊ ಇನ್ನೊಂದೇನೆಂದರೆ ಈ ಟೈಮಲ್ಲಿ ನಾವು ಸೀವೀಡ್ ಎಕ್ಸ್ಟ್ರಾಕ್ಟು ಅಥವಾ ಮತ್ತೊಂದು ಬೆಳವಣಿಗೆಗೋಸ್ಕರ ನಾವೇನು ಕೇಳ್ತಿದ್ದೀವಲ್ಲ ಈಗ ಹ್ಯೂಮಿಕ್ ಆ್ಯಸಿಡು, ಫಲ್ವಿಕ್ ಆ್ಯಸಿಡು, ಇದನ್ನು ಯೂಸ್ ಮಾಡ್ಬೋದಾ ಅಂತ ಕೂಡ ಕೇಳ್ತಿದ್ದೀರಾ. ಹ್ಯೂಮಿಕ್ ಆ್ಯಸಿಡು ಮತ್ತು ಫಲ್ವಿಕ್ ಆ್ಯಸಿಡು ಇವೇನಂತಂದರೆ ಒಂಥರ ಏಜೆಂಟ್ಗಳು. ಇವಾಗ ನೀವು ಶಿಕಾರಿಪುರದಿಂದ ಶಿವಮೊಗ್ಗ ಹೋಗಬೇಕು ಅಂತ ತಿಳ್ಕೊಳ್ರಿ, ಅವೇನಂದರೆ ಕಂಡಕ್ಟರ್ ಇದ್ದಂಗೆ ನಿಮ್ಮನ್ನು ಬಸ್ ಒಳಗೆ ಹತ್ತಿಸಿ ಕಳ್ಸೋದಷ್ಟೇ. ಸೊ ಅದೇ ಥರ ಫರ್ಟಿಲೈಸರ್ ಆಗಲಿ, ಮೈಕ್ರೋನ್ಯೂಟ್ರಿಯೆಂಟ್ಸ್ ಆಗಲಿ, ಈ ಭೂಮಿಲಿರ್ತಕ್ಕಂಥದ್ದನ್ನು ಗಿಡಗಳಿಗೆ ತಲುಪಿಸುವ ಕೆಲಸ ಮಾಡ್ತಕ್ಕಂಥದ್ದು ಹ್ಯೂಮಿಕ್ ಆ್ಯಸಿಡು, ಫಲ್ವಿಕ್ ಆ್ಯಸಿಡು, ಹಾಗೆ ಮತ್ತೊಂದು ಬಂದ್ಬಿಟ್ಟು ಇದು ಯಾವುದು ಸೀವಿಡ್ ಎಕ್ಸ್ಟ್ರಾಕ್ಟು. ಸೊ ಇದರಿಂದ ನೀವೇನು ತಿಳ್ಕೊಬೇಕಂತಂದರೆ, if in case ನೀವೇನಾದರೂ ಅಕಸ್ಮಾತ್ ಹ್ಯೂಮಿಕ್ ಆ್ಯಸಿಡ್ ಫಲ್ವಿಕ್ ಆ್ಯಸಿಡ್ ಕೊಡಬೇಕು ಅಂತ ಅಂದ್ಕೊಂಡ್ರೆ ಅದು ಡೈರೆಕ್ಟಾಗಿ ಅದು ಯಾವುದೇ ರೀತಿ ಬೆಳವಣಿಗೆ ಮಾಡೋದಿಲ್ಲ. ನೀವು ಗೊಬ್ಬರ ಕೊಡುವಾಗ ಕೊಟ್ಟರೆ ಮಾತ್ರ ಅದು ಚೆನ್ನಾಗಿ ಎತ್ತಿ ಕೊಡುತ್ತೆ ಗಿಡಗಳಿಗೆ. ಒಂದು ಎರಡನೇ ಅಂಶ ಬಂದ್ಬಿಟ್ಟು ನೀವು ತಿಳ್ಕೊಬೇಕಾಗಿರೋದು, ಇದರಲ್ಲಿ ಮಳೆಗಾಲ ಇದ್ದಾಗ ಮಳೆ ಬರ್ತಾ ಇರಬೇಕಾದ್ರೆ ಸೀವೀಡ್ ಆಗಲಿ ಹ್ಯೂಮಿಕ್ ಆಗಲಿ ಫಲ್ವಿಕ್ ಆಗಲಿ ಜಾಸ್ತಿ ಕೊಡೋದಕ್ಕೆ ಹೋಗಬೇಡಿ. ಯಾಕೆ ಅಂತಂದರೆ ಅದು ಏನು ಮಾಡುತ್ತೆ ಅಂತಂದರೆ ಬೇರುಗಳನ್ನು ತುಂಬ ಸ್ಮೂತ್ ಮಾಡಿಬಿಟ್ಟು ನಂತರ ಇರ್ತಕ್ಕಂತಹ ರೋಗಗಳನ್ನು ಉಲ್ಬಣ ಮಾಡ್ತವೆ, ಬೇರೆ ಕಡೆ ಸ್ಪ್ರೆಡ್ ಆಗೋದಕ್ಕೆ ಅವಕಾಶ ಮಾಡಿಕೊಡ್ತವೆ. ಇದೊಂದು ನಿಮಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ನಿಮ್ಗೆ ಏನಾದರೂ ಡೌಟ್ಸ್ ಇತ್ತು ಅಂದರೆ ಕಮೆಂಟ್ಸ್ ಹಾಕಿ. ನನ್ನಿಂದ ಎಷ್ಟಾಗುತ್ತೆ ಅಷ್ಟು ನಾನು ಮಾಹಿತಿಗಳನ್ನು ಕಲೆ ಹಾಕಿಬಿಟ್ಟು ನಿಮಗೆ ತಿಳಿಸ್ತಕ್ಕಂತಹ ಒಂದು ಪ್ರಯತ್ನ ಮಾಡ್ತಾಯಿದ್ದೀನಿ. ಇದರಲ್ಲಿ ಯಾವುದೇ ರೀತಿ ನಾನು ಯಾವುದೇ ಒಂದು ಪ್ರಾಡಕ್ಟ್ನಾಗಲಿ ಹೈಲೈಟ್ ಮಾಡೋದಿಲ್ಲ ಅಥವಾ ಯಾವುದೇ ಒಂದು ಪ್ರಾಡಕ್ಟ್ನ ಪ್ರಮೋಟ್ ಕೂಡ ಮಾಡೋದಿಲ್ಲ. ನಾನು ಏನು ಯೂಸ್ ಮಾಡಿದ್ದೀನಿ ಅದನ್ನು ಮಾತ್ರ ಹೇಳ್ತಾ ಇರೋದು ಇವಾಗ ಸದ್ಯಕ್ಕೆ. ಸೊ ಸೇಮ್ ಕಂಟೆಂಟ್ ಇರ್ತಕ್ಕಂಥ ಯಾವುದೇ ಪ್ರಾಡಕ್ಟ್ನ ಯೂಸ್ ಮಾಡಿ ನೀವು ಈ ಟೈಮಲ್ಲಿ, ಬಟ್ ಅದನ್ನು ನೆಕ್ಸ್ಟ್ ಟೈಮು ನೀವು ಮತ್ತೆ ಯೂಸ್ ಮಾಡಬಾರ್ದು. ಇವಾಗ ನೋಡಿ ಇಲ್ಲಿ ಎಲೆಗಳು ಕೆಳಗಿಂದೆಲ್ಲ ಹೇಗಿದೆ, ಹೊಸದಾಗಿ ಬರ್ತಾ ಇರೋ ಎಲೆಗಳನ್ನು ನೀವು ಅಬ್ಸರ್ವ್ ಮಾಡಿ. ಕೆಳಗಿರೋ ಎಲ್ಲ ಎಲೆಗಳು ಆಲ್ಮೋಸ್ಟು ಪೆರಿಕ್ಯುಲರ್ಗೆ ಅಟ್ಯಾಕ್ ಆಗಿದೆ ಇಲ್ಲಿ, ಬಟ್ ಹೊಸದಾಗಿ ಬಂದಿರತಕ್ಕಂಥದ್ದೆಲ್ಲದು ಕೂಡ ಸ್ವಲ್ಪ ಕಂಟ್ರೋಲಲ್ಲಿದೆ. ಸೊ ಹಾಗಾಗಿ ಎವ್ರಿ ಡೇ ಬಂದು ವಾಚ್ ಮಾಡ್ತಾಯಿರಿ. ಏನಾದ್ರು ಚೇಂಜಸ್ ಕಂಡ್ರೆ ಇಮ್ಮಿಡಿಯೇಟಾಗಿ ಆ್ಯಕ್ಷನ್ಸ್ ತೊಗೋಬೇಕಾಗತ್ತೆ. ನೋಡ್ಬೋದು ಇಲ್ಲಿ ಕೆಳಗಡೆ ಇರೋ ಎಲೆಗಳಿಗೂ ಮೇಲ್ಗಡೆ ಇರೋ ಎಲೆಗಳಿಗೂ ಏನು ಡಿಫ್ರೆನ್ಸ್ ಇದೆ ಅಂತಂದು. ಯಾವುದನ್ನು ಕೂಡ ನಾನು ಹೈಡ್ ಆ್ಯಂಡ್ ಸೀಕ್ ಮಾಡೋದಿಲ್ಲ, ಇರೋದನ್ನು ಇದ್ದ ಹಾಗೆ ತೋರಿಸ್ತೀನಿ. ಏನಾದ್ರು if in case ನಿಮಗೆ ಇದಕ್ಕಿಂತ ಒಳ್ಳೆ ಔಷಧಿಗಳು ಅಥವಾ ಏನಾದ್ರು ತಪ್ಪಿದರೆ ನನಗೆ ಕಮೆಂಟಲ್ಲಿ ಹಾಕಿ, ನಾನು ಅದನ್ನು ಸರಿ ಮಾಡ್ಕೊತೀನಿ. ಯಾಕೆ ಅಂತಂದರೆ ನನಗೂ ಇದ್ರ ಬಗ್ಗೆ ಈ ವರ್ಷದಿಂದ ನಾನು ಮಾಹಿತಿಗಳನ್ನು ತಿಳ್ಕೊಂಡು ನಿಮಗೆ ತಿಳಿಸ್ತಾ ಇರೋದು. ಏನಾದ್ರು ತಪ್ಪಿದ್ದಲ್ಲಿ ನನ್ನ ಕ್ಷಮಿಸಿ, ತೊಂದರೆ ಇಲ್ಲ. ಹಾಗೆ ನಾನು ನಿಮಗೆ ಇನ್ನೊಂದೇನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಜಾಸ್ತಿ ಅಂಗಡಿಗಳಿಗೆ ಹೋಗಿ ನೀವು ಔಷಧಿ ತೊಗೊಳೋಕ್ಕಿಂತ ಮುಂಚೆ ಅದ್ರ ಬಗ್ಗೆ ತಿಳ್ಕೊಂಡು ಅದಾದಮೇಲೆ ಹೋಗಿ. Okay, thank you.